ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ KS classes ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ನಾವಿವತ್ತು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತು ತುಂಬ ಕುತೂಹಲಕಾರಿಯಾಗಿರ್ತಕ್ಕಂಥ ಕೆಲವೊಂದಷ್ಟು ವಿಷಯಗಳನ್ನು ಬಜೆಟ್ ಬಗ್ಗೆ ತಿಳ್ಕೊಳ್ಳೋಣ. ಬಜೆಟ್ನ ಕುರಿತಂತೆ ಯಾವ ಯಾವ ವಿಷಯಗಳು ಹೆಚ್ಚು ಕುತೂಹಲಕಾರಿಯನ್ನು ಮೂಡಿಸ್ತಕ್ಕಂಥವು, ವಿಶೇಷವಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದು ಭಾರತದ ಬಜೆಟ್ ಬಗ್ಗೆ ಕುತೂಹಲಕಾರಿ ಅಂಶಗಳು. ಒಂದನೇದಾಗಿ ಬ್ಲ್ಯಾಕ್ ಬಜೆಟ್ ಅಂತಕ್ಕಂಥದ್ದು. ಬ್ಲ್ಯಾಕ್ ಬಜೆಟ್ ಅಂದರೆ 1973-74ರಲ್ಲಿ ಗಂಭೀರ ಆರ್ಥಿಕ ಒತ್ತಡದ ನಡುವೆ ಮಂಡನೆಯಾಗಿರ್ತಕ್ಕಂಥ ಒಂದು ಬಜೆಟನ್ನು ಬ್ಲ್ಯಾಕ್ ಬಜೆಟ್ ಅಂತ ಕರಿತೀವಿ. ಈ ಅವಧಿಯಲ್ಲಿ 71ರಲ್ಲಿ ಬಾಂಗ್ಲಾ ಯುದ್ಧ ಮತ್ತು ಮಾನ್ಸೂನ್ ವೈಫಲ್ಯದ ಪರಿಣಾಮ ಬಜೆಟ್ ಮೇಲಾಗಿ 550 ಕೋಟಿ ರೂಪಾಯಿಗಳ ಕೊರತೆ ಕಾಣಿಸಿತ್ತು. ಕಲ್ಲಿದ್ದಲು ಗಣಿಗಳು ಹಾಗೂ ಜನರಲ್ ಇನ್ಶೂರೆನ್ಸ್ ಕಂಪನಿಗಳು ರಾಷ್ಟ್ರೀಕರಣಗೊಳಿಸುವ ಪ್ರಸ್ತಾವವು ಮಂಡಿಸಲಾಗಿತ್ತು. ಆದ್ದರಿಂದ ಇದನ್ನು ಬ್ಲ್ಯಾಕ್ ಬಜೆಟ್ ಅಂತ ಕರೆಯಲಾಗುತ್ತೆ. ಇನ್ನು ಸಂಜೆ 5 ಗಂಟೆ ಅಂತ ಇದೆ. ಇದೇನಿದು ಸಂಜೆ 5 ಗಂಟೆ ಅಂತ ನೀವೆಲ್ಲ ಕುತೂಹಲದಿಂದ ಕೇಳ್ಬೋದು. 2000ನೇ ಇಸ್ವಿಯವರೆಗೆ ಸಂಜೆ 5 ಗಂಟೆ ಬಜೆಟ್ ಅನ್ನು ಮಂಡಿಸಲಾಗುತ್ತಿತ್ತು. ಭಾರತ ಹಾಗೂ ಬ್ರಿಟನ್ ಸಮಯ ವ್ಯತ್ಯಾಸ ಸರಿದೂಗಿಸಲು ಅಳವಡಿಸಿಕೊಂಡಿದ್ದ ಪದ್ಧತಿ ಇದಾಗಿತ್ತು. ನಂತರ ಇದನ್ನು 11 ಗಂಟೆಗೆ ನಿಗದಿಪಡಿಸಲಾಗುತ್ತೆ. ಇನ್ನು ಅತ್ಯಧಿಕ ಬಜೆಟ್ ಮಂಡನೆ ಅಂತ ಇದೆ. ವಿತ್ತ ಮಂತ್ರಿ ಹಾಗೂ ಪ್ರಧಾನಮಂತ್ರಿಯಾಗಿದ್ದ ಮೊರಾರ್ಜಿ ದೇಸಾಯಿ ಅವರು 10 ಬಾರಿ ಬಜೆಟ್ ಅನ್ನು ಮಂಡಿಸುವ ಮೂಲಕ ಅತಿ ಹೆಚ್ಚು ಸಲ ಆಯವ್ಯಯವನ್ನು ಮಂಡಿಸಿದ ದಾಖಲೆಯನ್ನ ಮಾಡಲಾಗಿದ್ದಾರೆ. ಯಾರಂದ್ರೆ ಮೊರಾರ್ಜಿ ದೇಸಾಯಿ ಅವರು. ತಮ್ಮ ಜನ್ಮದಿನದಂದೇ ಫೆಬ್ರವರಿ 29 2 ಬಾರಿ ಬಜೆಟ್ ಮಂಡಿಸಿದ ವಿತ್ತ ಮಂತ್ರಿಯು ಕೂಡ ಇವರೇ ಒಬ್ಬರೇ ಆಗಿದ್ದಾರೆ. ಇನ್ನು ಸ್ವತಂತ್ರ ಭಾರತದಲ್ಲಿ ಅತಿ ದೀರ್ಘಕಾಲದ ಆಯವ್ಯಯ ಓದಿದ ದಾಖಲೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರದು. 2025ರಲ್ಲಿ 160 ನಿಮಿಷ ಬಜೆಟ್ ಓದಿದ ಬಳಿಕ ಹಲವು ಪುಟಗಳು ಉಳಿದಿದ್ದವಾದರೂ ಬಳಕೆಯಿಂದ ಓದು ನಿಲ್ಲಿಸಿದರು. ಹೀಗೆ 171.15 ಕೋಟಿ ರೂಪಾಯಿ ವಿತ್ತ ಸಚಿವ RK Shanmugam ಶೆಟ್ಟಿಯವರು 1947ರ ನವೆಂಬರ್ನಲ್ಲಿ ಮಂಡಿಸಿದ ಸ್ವತಂತ್ರ ಭಾರತದ ಮೊದಲ ಬಜೆಟ್ನ ಒಟ್ಟಾರೆ ಆದಾಯ 171.15 ಕೋಟಿ ರೂಪಾಯಿ ಆಗಿತ್ತು. ವೆಚ್ಚ 197.39 ಕೋಟಿ ರೂಪಾಯಿಗಳಾಗಿತ್ತು. ಕೊರತೆ ವೆಚ್ಚ ವಿಭಜನೆ ಸಂತ್ರಸ್ತರ ಮರುವಸತಿಗೆ ಸಂಬಂಧಿಸಿದ್ದಾಗಿತ್ತು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ 2022-23 ಹಣಕಾಸು ವರ್ಷಕ್ಕೆ ತಮ್ಮ ನಾಲ್ಕನೇ ಬಜೆಟ್ ಅನ್ನ ಮಂಡಿಸಿದರು. ಇದೇ ರೀತಿ 1947ರಲ್ಲಿ ಒಟ್ಟು 73 ವಾರ್ಷಿಕ ಬಜೆಟ್ಗಳು, 14 ಮಧ್ಯಂತರ ಬಜೆಟ್ಗಳು, 4 ವಿಶೇಷ ಬಜೆಟ್ಗಳು ಮತ್ತು ಮಿನಿ ಬಜೆಟ್ಗಳನ್ನು ಇಲ್ಲಿಯವರೆಗೂ ಮಂಡಿಸಲಾಗಿರುತ್ತೆ. ಭಾರತದ ಮೊಟ್ಟ ಮೊದಲ ಒಕ್ಕೂಟ ಬಜೆಟ್ ಮಂಡನೆಯಾದದ್ದು 1860 ಫೆಬ್ರವರಿ 18ರಂದು. ಬ್ರಿಟಿಷ್ ಕಂಪನಿ ಸರ್ಕಾರದ ವೈಸ್ರಾಯ್ ಅವರು ಎಕ್ಸಿಕ್ಯೂಟಿವ್ ಸಮಿತಿಯ ವಿತ್ತ ಸದಸ್ಯನಾಗಿದ್ದ ಜೇಮ್ಸ್ ವಿಲ್ಸನ್ ಮಂಡಿಸಿದ್ದು. ಈತ the economist ಪತ್ರಿಕೆಯ ಸ್ಥಾಪಕನೂ ಆಗಿದ್ದ. ಈತ ಸ್ಥಾಪಿಸಿದ ಚಾರ್ಟರ್ಡ್ ಬ್ಯಾಂಕ್ ಮುಂದೆ ಸ್ಟ್ಯಾಂಡರ್ಡ್ಸ್ ಬ್ಯಾಂಕಲ್ಲಿ ವಿಲೀನವಾಯಿತು. ಇನ್ನು ಮುಂದೆ ನೋಡೋದಾದರೆ ಮಾಜಿ ಹಣಕಾಸು ಸಚಿವ ಹಿರುಬಾಯಿ ಮಲ್ಜಿಭಾಯ್ ಪಟೇಲ್ 1977ರಲ್ಲಿ ಕೇವಲ 800 ಪದಗಳಲ್ಲಿ ಬಜೆಟ್ ಭಾಷಣವನ್ನು ಮಾಡಿದರು. ಇಲ್ಲಿಯವರೆಗೂ ಅತ್ಯಂತ ಚಿಕ್ಕ ಬಜೆಟ್ ಭಾಷಣವೆಂದು ಇದನ್ನು ಕರೆಯಲಾಗ್ತದೆ. ಈವರೆಗಿನ ಅತಿ ಸುದೀರ್ಘ ಹಾಗೂ ಚೊಕ್ಕದಾದ ಬಜೆಟ್ ಭಾಷಣ ಯಾವುದಂದ್ರೆ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರು ದೇಶದ ಇತಿಹಾಸದಲ್ಲಿ ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡಿಸಿದ ದಾಖಲೆಯನ್ನು ಹೊಂದಿದ್ದಾರೆ. 1962ರಿಂದ 69ರ ಅವಧಿಯಲ್ಲಿ ಅವರು ಹಣಕಾಸು ಸಚಿವರಾಗಿದ್ದ ಅವಧಿಯಲ್ಲಿ 10 ಬಜೆಟ್ಗಳನ್ನು ಮಂಡಿಸಿದ್ದಾರೆ. ಪಿ ಚಿದಂಬರಂ ಅವರು 9 ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಪ್ರಣಬ್ ಮುಖರ್ಜಿ ಅವರು 8 ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಯಶವಂತ್ ಸಿನ್ಹಾ 8 ಬಾರಿ, ಮನಮೋಹನ್ ಸಿಂಗ್ 6 ಬಾರಿ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಈವರೆಗಿನ ಅತಿ ಸುದೀರ್ಘ ಹಾಗೂ ಚೊಕ್ಕದಾದ ಬಜೆಟ್ ಯಾವುದಂದ್ರೆ 800 ಪದಗಳಲ್ಲಿ ಮಂಡಿಸಿರ್ತಕ್ಕಂಥ ಬಜೆಟ್. ಇದನ್ನು ಮಂಡಿಸಿದವರು ಹೀರುಬಾಯಿ ಮಲ್ಜಿಭಾಯಿ ಪಟೇಲ್ ಅಂತಕ್ಕಂಥವ್ರು 1977ರಲ್ಲಿ ಇದನ್ನ ಮಂಡನೆ ಮಾಡ್ತಾರೆ. ಇದು ಬಜೆಟ್ನ ಕುರಿತಂತೆ ತುಂಬಾ ಕುತೂಹಲಕಾರಿ ಇರ್ತಕ್ಕಂಥ ವಿಷಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ಮತ್ತು KS classes ಅಂತಕ್ಕಂಥ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.